ಅವೆಲ್ಲ ವಚನವನ್ನು ಸಾಕಷ್ಟು ಅರ್ಥಪೂರ್ಣವಾಗಿ, ಅರ್ಥಗರ್ಭಿತವಾಗಿದ್ದಂಥ ವಚನಗಳು ಎಲ್ಲರನ್ನ ಕೂಡ ಸಮಾನತೆಯನ್ನು ಕಾಣಬೇಕು ಅಂತೇಳಿ, ಇವ ಯಾರವ ಇವ ಯಾರವ ಇವ ಯಾರವ ಎನ್ನಿಸಿದ್ರಯ್ಯ, ಇವ ನಮ್ಮ ಮನೆಯ ಮಗನೆನಿಸಯ್ಯ ಕೂಡಲ ಸಂಗಮ ದೇವ ಅಂತೇಳಿ ಎಲ್ಲರನ್ನ ಸಮನಾಗಿ ಕರ್ಕೊಂಡು ಹೋಗುವಂಥ ಜಗಜ್ಯೋತಿ ಬಸವೇಶ್ವರರು. ನಾವು ಕೂಡ ಎಲ್ಲರನ್ನ ಸಮನಾಗಿ ಕಾಣುವಂಥದ್ದನ್ನು ರೂಢಿ ಮಾಡ್ಕೊಳೋದ್ರ ಜೊತೆಗೆ ಇವತ್ತು ಹೆಣ್ಣು ಮಕ್ಕಳು ಒಂದು ಗಾದೆ ಇದೆ, ಹೆಣ್ಣು ಮಕ್ಳು ಕಂಡ್ರೆ ಹೆಣ್ಣು ಮಕ್ಳಿಗೆ ಆಗಲ್ಲ ಅಂತೇಳಿ, ಅದನ್ನು ನೀವು ಸುಳ್ಳಾಗಿಸ್ಬೇಕು. ಎಲ್ಲರೂ ಕೂಡ ಒಗ್ಗಟ್ಟಿಂದ, ನಾವು ಕೂಡ ಅಲ್ಲಿ ರಾಜ್ಯ ಘಟಕ ಮುಕ್ತಾಂಬ ಅವರಿದ್ದಾರೆ, ನಾವು ರಾಷ್ಟ್ರೀಯ ಘಟಕಕ್ಕಿದ್ದೀವಿ. ಇಬ್ಬರು ಕೂಡ ಮಾತಾಡ್ಕೊಂಡು ಕಾರ್ಯಕ್ರಮಗಳನ್ನು ಮಾಡ್ತೀವಿ, ಇಬ್ಬರು ಕೂಡ ಮಾತಾಡ್ಕೊಂಡು ಸಂಘಟನೆಯನ್ನು ಮಾಡ್ತೀವಿ. ಯಾವತ್ತೂ ಕೂಡ ಇಲ್ಲಿ ಹೆಣ್ಣುಮಕ್ಕಳು ಒಂದು ಸಂಘಟಿತರಾದರೆ ಎಂಥ ಒಂದು ದೊಡ್ಡ ಇದನ್ನು ಕೂಡ ಸವಾಲನ್ನು ಕೂಡ ಸ್ವೀಕರಿಸ್ಬೋದು, ದೊಡ್ಡ ಶಕ್ತಿಯಾಗಿ ಬೆಳಿಬೋದು ಅನ್ನುವಂಥ ನನ್ನ ಒಂದು ಅನಿಸಿಕೆಯನ್ನು ಹಂಚಿಕೊಳ್ತಾ, ಜೊತೆಗೆ ಇವತ್ತು ಜಿಲ್ಲಾ ಘಟಕವನ್ನು ಪದಾಧಿಕ ಪದಗ್ರಹಣವನ್ನು ಮಾ ಸಮಾರಂಭವನ್ನು ಇಟ್ಕೊಂಡಿದ್ದೀರಾ. ಹಲವಾರು ಪದಾಧಿಕಾರಿಗಳು ಇವತ್ತು ತಮ್ಮ ಪದಗ್ರಹಣ ಸಮಾರಂಭವನ್ನು ಮಾಡ್ತಾ ಇದ್ದೀರಾ. ತಮ್ಮೆಲ್ಲರಿಗೂ ರಾಷ್ಟ್ರೀಯ ಅಧ್ಯಕ್ಷರಂತಲ್ಲ, ನಿಮ್ಮ ಒಬ್ಬ ಸೇವಕಿಯಾಗಿ, ಯಾಕಂತಂದರೆ ಇವತ್ತು ನಾನು ಕೂಡ ನಿಮ್ಮಲ್ಲೊಬ್ಳು, ನಾನು ಯಾವತ್ತೂ ಕೂಡ ಅದನ್ನು ಅನ್ಕೊಳೋದೇ ಇಲ್ಲ. ಅದನ್ನು ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು, ಹಿರಿಯರು ಆದಂಥ ರಾಷ್ಟ್ರೀಯ ಅಧ್ಯಕ್ಷರು ಆದಂಥ ಶಾಮನೂರು ಶಿವಶಂಕರಪ್ಪ ಸಾಹೇಬರು ನನ್ನ ಕರೆದು.